Akashvani Mangalore. ಕೀರ್ತನ ವ್ಯಾಖ್ಯಾನ ಕನಕದಾಸರ ರಾಮಧಾನ್ಯ ಚರಿತೆಯ ವಾಚನ ಅರ್ಥಾನುಸಂಧಾನ. ಕೀರ್ತನ ವ್ಯಾಖ್ಯಾನದ ಹದಿನೈದನೆಯ ಕಂತಿನಲ್ಲಿ ಇಂದು ಕೀರ್ತನೆಗಳ ವಾಚನ ಮಧೂರು ರಾಮಪ್ರಕಾಶ್ ಕಲ್ಲೂರಾಯ, ವ್ಯಾಖ್ಯಾನ ಮಧುಕುಮಾರ್.
ಈ ತೆರದಿ ದೇವಾಸುರರು ನವನೀತಿ ಮಾರ್ಗದಿ ಕರೆದು ವರಗಳ ಪ್ರೀತಿಯಿಂದ ಆದರಿಸಿ ಕೊಟ್ಟರೂ ಅನೇಕ ವಿಭವದಲ್ಲಿ ಭೂತಳದ ಜನರೊಡನೆ ನೀ ಪ್ರಖ್ಯಾತನಾಗು. ಎನೆ ನರೆದಲೆಗ ನೆರೆವಾತನಾದನು ಮರ್ತ್ಯದಲ್ಲಿ, ಎನೆ ನರೆದಲೆಗ ನೆರೆವಾತನಾದನು ಮರ್ತ್ಯದಲ್ಲಿ ನರನಾಥ ಕೇಳೆಂದ.
ರಾಮನ ಸಭೆಯಲ್ಲಿ ನರೆದಲೆಗನ ಗೆಲುವಾಗಿದೆ. ಎಲ್ಲರಿಂದ ನರೆದಲೆಗ ಸಮ್ಮಾನಿತನಾಗಿದ್ದಾನೆ. ಆದರೆ ಈ ಸಂಭ್ರಮವಿನ್ನೂ ನಿಂತಿಲ್ಲ, ಹೊಗಳಿಕೆಯೂ ನಿಂತಿಲ್ಲ, ವರಗಳ ಸುರಿಮಳೆ ನಿಲ್ಲುತ್ತಿಲ್ಲ. ಹೀಗೆ ದೇವಾಸುರರೆಲ್ಲ ಪ್ರೀತಿಯ ಆದರದಿಂದ ನರೆದಲೆಗನನ್ನ ಸುವಸ್ತುಗಳನ್ನು ನೀಡಿ ಅಭಿನಂದಿಸಿ ಭೂಮಿಯ ಮೇಲೆ ನೀನು ಪ್ರಸಿದ್ಧನಾಗೆಂದು ಶ್ರೀರಾಮನೂ ನುಡಿದು ವಿಧ ವಿಧಗಳಲ್ಲಿ ಹರಸಿ ಹೊಗಳಿ ಹಾಡಿದರೂ ಒಳಿತರ ಗೆಲುವನ್ನು ಸಂಭ್ರಮಿಸಬೇಕಾದ ರೀತಿ ಇದು ಎಂದು ನಮಗೆ ಈ ಪದ್ಯವನ್ನಾಲಿಸುವಾಗ ಅನ್ನಿಸದೇ ಇರದು. ಹಾಗೆ ಗೆದ್ದವರನ್ನ ಹೊಗಳುತ್ತಾ ಗೆಲ್ಲದೆ ಉಳಿದವರನ್ನ ಮರೆಯಬಾರದಷ್ಟೇ. ರಾಮನ ಚಿತ್ತ ಈಗ ಸರಿದು ನಿಂತಿದ್ದ ವ್ರೀಹಿಯ ಕಡೆಗೆ ತಿರುಗುತ್ತದೆ. ವ್ರೀಹಿಯನ್ನ ಕರೆದು ರಾಮ ಹೀಗೆ ಹೇಳುತ್ತಾನೆ.
ಮರುಳೆ ಬಾರೈ ವ್ರೀಹಿಯೇ ಮನದಲ್ಲಿ ಕೊರಗಿ ಚಿಂತಿಸಲೇಕೆ, ನಾವೀ ನರೆದಲೆಗನ ಅತಿಶಯವ ಮಾಡಿದೆವೆಂದು ಕನಲಿದೆಯ. ಧರೆಗೆ ಹೊತ್ತಿದ ಕ್ಷಾಮಕಾಲದಿ ಕರುಣದ್ಯು ನಡೆತಂದು ಲೋಕವ ಹೊರೆವನು. ಧರೆಗೆ ಹೊದ್ದಿದ ಕ್ಷಾಮ ಕಾಲದಿ ಕರುಣದ್ಯೂ ನಡೆತಂದು ಲೋಕವ ಹೊರೆವನು. ಅದು ಕಾರಣವೇ ಪತಿಕರಿಸಿದೆವು ಕೇಳು ಎಂದ. ಅದು ಕಾರಣವೇ ಪತಿಕರಿಸಿದೆವು ಕೇಳದ. ಆ
ಆತ್ಮೀಯತೆಯೊಂದೇ ನಮ್ಮ ಮನದ ದುಗುಡವನ್ನು ಕಡಿಮೆ ಮಾಡುವ ಸಾಧನ. ಹೀಗಾಗಿ ಶ್ರೀರಾಮನ ಸಂಬೋಧನೆ ನೋಡಿ. ಮರುಳಬಾರಯ್ಯ, ಏ ಹುಚ್ಚು ಮನದವನೇ, ಇತ್ತ ಬಾ, ಯಾಕೆ ಈ ರೀತಿ ಚಿಂತಿಸುತ್ತಾ ನಿಂತಿರುವೆ? ನಾವು ನರೆದಲೆಗನನ್ನ ಹೊಗಳಿ ಆದರಿಸಿದವೆಂದು ನಿನಗೆ ಬೇಸರವಾಯಿತೆ? ಭೂಮಿಗೆ ಕ್ಷಾಮ ಬರುವ ಕಾಲದಲ್ಲಿ ಹೆಚ್ಚು ಕಾಲ ಸತ್ವವನ್ನು ಉಳಿಸಿಕೊಂಡು ಆಹಾರವಾಗಬಹುದಾದ ಕಾರಣ ನಾವು ಆತನನ್ನು ಹೊಗಳಿದೆವು. ಸೃಷ್ಟಿಯ ನಿರಂತರತೆಗೆ ರಾಗಿ ಆಧಾರನು. ಹೀಗಾಗಿ ನಾವು ಅವನನ್ನ ಉನ್ನತನೆಂದು ಹೇಳಿದೆವೇ ವಿನಃ ನಿನ್ನನ್ನು ಕಡೆಗಣಿಸಿ ಅಲ್ಲ ಎಂದು ಸಮಾಧಾನಿಸುತ್ತ ವ್ರೀಹಿಯನ್ನ ಆತ್ಮೀಯತೆಯಿಂದ ಶ್ರೀರಾಮ ಕೊಂಡಾಡುತ್ತಾನೆ.
ದೀನರಲಿ ದಾರಿದ್ರ್ಯ ಜನದಲ್ಲಿ, ದೀನರಲಿ ದಾರಿದ್ರ್ಯ ಜನದಲ್ಲಿ ನೀನು ನಿರ್ದಯನೆಂದೆವಲ್ಲದೆ ಹೀನಗಳೆದವರಲ್ಲ ನಿನ್ನನು ನಾವು ಸಭೆಯೊಳಗೆ. ಮಾನುಷನು ನಮ್ಮೆಡೆಗೆ ನೀ ಸುರಧೇನುವಿನ ಸಮ. ಮಾನುಷನು ನಮ್ಮೆಡೆಗೆ ನೀ ಸುರಧೇನುವಿನ ಸಮ. ನಿನ್ನ ಚಿತ್ತದಿ ಹಾನಿ ದೋರಲದೇಕೆ ಬಿಡು ಬಿಡು ಚಿಂತೆಯಾಕೆ. ನಿನ್ನ ಚಿತ್ತದಿ ಹಾನಿ ದೋರಲದೇಕೆ ಬಿಡು ಬಿಡು ಚಿಂತೆ ಯಾಕೆಂದ. ಆ
ಬಡವರಲ್ಲಿ ದುರ್ಬಲರಲ್ಲಿ ನೀನು ದಯೆಯಿಲ್ಲದವನೆಂಬ ಕಾರಣಕ್ಕೆ ನೀನು ಅವನಿಗಿಂತ ಎರಡನೆಯವನಾದೇ ಹೊರತು ನಿನ್ನನ್ನು ಸಭೆಯಲ್ಲಿ ಅವಮಾನಿಸಿಲ್ಲವಪ್ಪ. ನಮ್ಮ ದೃಷ್ಟಿಯಲ್ಲಿ ನೀನು ಮನುಷ್ಯರಿಗೆ ಉಪಯುಕ್ತನೇ ಆಗಿದ್ದೀಯ. ಸುರಲೋಕದ ಕಾಮಧೇನುವಿನ ತೆರದಿ ನೀನು ಜನರಿಗೆ ಒದಗಿದವನು. ಹೀಗಾಗಿ ಕೆಟ್ಟದ್ದನ್ನು ಆಲೋಚಿಸಬೇಡ, ಚಿಂತೆಯನ್ನು ಬಿಟ್ಟು ಬಿಡು ಎನ್ನುತ್ತಾನೆ. ಸಮಾಧಾನಪಡಿಸುವ ಸರಿಯಾದ ರೀತಿಯನ್ನು ನಾವಿಲ್ಲಿ ರಾಮನ ಮಾತುಗಳಲ್ಲಿ ಕಾಣುತ್ತೇವೆ. ಹೀಗೆ ಹೇಳುತ್ತಲೇ ರಾಮ ಹೇಗೆ ಇಬ್ಬರಲ್ಲಿ ಸಮನ್ವಯ ಸಾಧಿಸಿದ ಎನ್ನುವುದಕ್ಕೆ ಮುಂದಿನ ಪದ್ಯ ಉದಾಹರಣೆಯಾಗಿ ಸಲ್ಲುತ್ತದೆ.
ದೇವರಿಗೆ ಪರಮಾನನಿ ಮನುಜಾವಳಿಗೆ ಪಕ್ವಾನ್ನವೀತನು. ನೀವು ಧರೆಯೊಳಗಿಬ್ಬರು ಅತಿಹಿತದಲ್ಲಿ ನೀವಿಹುದು. ನಾವು ಕೊಟ್ಟೆವು ವರವ ಸಲ್ಲುವುದು ಆವ ಕಾಲದಲಿನ್ನೂ. ನೀವೇ ಪಾವನರು ಪರಮ ಸುಖಿ ಎಂದುಪಚರಿಸಿದನು ನೃಪತಿ. ಪರಮ ಸುಖಿಯೆಂದು ಉಪಚರಿಸಿದನು ನೃಪತಿ.
ಅಂತೂ ಉಂಟಾದ ದುಃಖದಿಂದ ಚೇತರಿಸಿಕೊಳ್ಳದ ವ್ರೀಹಿಗೆ ಶ್ರೀರಾಮ ಅದರ ಶ್ರೇಷ್ಠತೆಯನ್ನು ಪರಿಚಯಿಸಿ ಉಪಚರಿಸುತ್ತಾನೆ. ಎಲೈ ನೆಲ್ಲೆ, ನೀನು ದೇವರಿಗೆ ಪರಮಾನ್ನವಾಗುವವನು, ಈ ನರೆದಲೆಗ ಮನುಷ್ಯರಿಗೆ ಸತ್ವಪೂರ್ಣನಾದವನು. ಹೀಗಾಗಿ ಭೂಮಿಯಲ್ಲಿ ನಿಮ್ಮಿಬ್ಬರಿಗೂ ಸಮಾನ ಅರ್ಹತೆಗಳಿವೆ. ನೀವಿಲ್ಲಿ ಹಿತವಾಗಿ ಕೂಡಿ ಬಾಳಬೇಕು. ಹೀಗಾಗಿ ನಾವು ನೀಡಿದ ವರಗಳ ಬಲದಿಂದ ಅಹಮ್ಮಿಕೆಗಳ ತೊರೆದು ಸುಖಿಗಳಾಗಿ ಬಾಳಿ ಎನ್ನುತ್ತಾನೆ ಶ್ರೀರಾಮ. ಈ ಹಿಂದೆ ವ್ರೀಹಿ ತನ್ನ ಹೆಚ್ಚುಗಾರಿಕೆಯನ್ನು ಕೊಚ್ಚಿಕೊಳ್ಳುವ ಸಮಯದಲ್ಲಿ ತಾನು ದೇವರಿಗೆ ಪರಮಾನ್ನ ಎಂದೇ ಹೇಳಿದ್ದನಾದರೂ ಅದು ಆತ್ಮಪ್ರಶಂಸೆಯ ಜಂಬದ ಮಾತೇ ಆಗಿತ್ತು. ಹಾಗಾಗಿ ಈಗ ವ್ರೀಹಿ ವಾಸ್ತವದ ಅರಿವಿನಲ್ಲಿ ಇರುವಾಗ ಶ್ರೀರಾಮ ಆ ಹೆಚ್ಚುಗಾರಿಕೆಯನ್ನು ಪುನಃ ನೆನಪಿಸಿ ಸಮಚಿತ್ತದ ನೀತಿ ಬೋಧಿಸುತ್ತಿದ್ದಾನೆ.
ನಲವು ಹಿಂಗಿದ ವ್ರೀಹಿಯ ರಾಗಿಯೋ ಜಲವ ಹಸ್ತದೊಳೊರೆಸಿ ಇಂದ್ರನ ಬಳಿಗೆ ಕಳುಹುವೆ ನಿನ್ನ ಸಂಶಯವೇಕೆ ಚಿತ್ತದಲ್ಲಿ. ಕಲಿತನವ ಕೈಕೊಂಡು ಸತ್ಯದ ಹೊಲಬು ತಪ್ಪದೆ, ಕಲಿತನವ ಕೈಕೊಂಡು ಸತ್ಯದ ಹೊಲಬು ತಪ್ಪದೆ, ಚೋಳ ದೇಶವನು ಒಲಿದು ನೀ ಸಲಹೆಂದು, ಚೋಳ ದೇಶವನು ಒಲಿದು ನೀ ಸಲಹೆಂದು ನೇಮವನಿತ್ತು ಕಳುಹಿಸಿದ, ನೇಮವನಿತ್ತು ಕಳುಹಿಸಿದ.
ಇಷ್ಟೆಲ್ಲ ನಡೆದು ವ್ರೀಹಿಯ ಮುಖದಲ್ಲಿ ನಲಿವು ಕಾಣದಾದಾಗ ಪ್ರತಿಸ್ಪರ್ಧಿಯಾದ ರಾಗಿಯೇ ತಾನು ಮುಂದೆ ಬಂದು ಕೈಗಳಿಂದ ವ್ರೀಹಿಯ ಕಂಬನಿಯನ್ನೊರೆಸಿ, ನಿನ್ನನ್ನು ಇಂದ್ರನ ಬಳಿ ಕಳುಹಿಸುವೆ, ಮನದಲ್ಲಿ ಧೈರ್ಯವನ್ನು ಧರಿಸಿ ಸಮಾಧಾನ ಚಿತ್ತದಿಂದ ಸತ್ಯದ ಹಾದಿಯಲ್ಲಿ ನಡೆದು ಚೋಳದೇಶವನ್ನು ಸೇರಿ ಅಲ್ಲಿನ ಮನುಕುಲವನ್ನು ಸಲಹು ನೀನು ಎಂದು ಸಮಾಧಾನಪಡಿಸುತ್ತಾನೆ. ಅನ್ನವನ್ನು ಸಾಮಾನ್ಯರೂ ಆಹಾರವಾಗಿ ಬಳಸುವ ಪ್ರದೇಶಗಳೂ ಇರುವ ಕಾರಣ ಕನಕ ಈ ಮಾತಿನ ಮೂಲಕ ತನ್ನ ಕಾವ್ಯಕ್ಕೆ ತಾಕಬಹುದಾಗಿದ್ದ ಕೊರತೆಯನ್ನು ನೀಗಿಸಿಕೊಳ್ತಾನೆ. ಮತ್ತೂ ಮುಖ್ಯವೆನಿಸುವ ಸಂಗತಿ ಇಲ್ಲಿ ಗೆದ್ದವ ಸೋತವನನ್ನು ಸಂತೈಸುವ ದೃಶ್ಯ. ಸೋತವನಿಗೆ ಇದು ತರಬಹುದಾದ ಹಿತ ಅದು ಅಪರಿಮಿತ. ಕನಕ ಇಂತಹ ಒಳನುಡಿಗಳನ್ನು ಯಥೇಚ್ಛವಾಗಿ ತನ್ನ ಈ ಕಾವ್ಯದೊಳಗೆ ತಂದಿದ್ದಾನೆ ಎನ್ನಬಹುದು.
ವ್ಯೋಮಕೇಶ ವಿರಿಂಚಿ ವಾಸವ ತಾಮರಸದಳನಯನರು ಇವರು ಮಹಾಮಹಿಮರ್ ಈ ವ್ರೀಹಿಯ ನರೆದಲೆಗರ ವಿವಾದವನು ರಾಮ ಸಭೆಯಲಿ ತೀರಿದುದು, ರಾಮ ಸಭೆಯಲಿ ತೀರಿದುದು ಸುತ್ರಾಮನೋಲಗದಲ್ಲಿ ಕೇಳ್ದೆವು ರಾಮಧಾನ್ಯದ ಕಥೆಯನು, ರಾಮಧಾನ್ಯದ ಕಥೆಯನು ಅಭಿವರ್ಣಿಸಿದೆ ನಿನಗೆಂದ. ರಾಮಧಾನ್ಯದ ಕಥೆಯನು ಅಭಿವರ್ಣಿಸಿದೆ ನಿನಗೆಂದ.
ವಿನೂತನ ರೀತಿಯಲ್ಲಿ ರಾಮಾಯಣ ಮಹಾಭಾರತಗಳ ನಡುವಿನ ಉಯ್ಯಾಲೆಯಂತಿರುವ ಈ ಸೊಗಸಿನ ಕಾವ್ಯ ಈಗ ಪುನಃ ಮಹಾಭಾರತಕ್ಕೆ ಬರುತ್ತದೆ. ಶಿವ, ಬ್ರಹ್ಮ, ಇಂದ್ರ, ಅಮರಾದಿಗಳು ಸಾಕ್ಷಿಯಾದ ರಾಮನ ಓಲಗದಲ್ಲಿ ನಡೆದ ಈ ವ್ರೀಹಿ ನರೆದಲೆಗರ ವಿವಾದವನ್ನು ನಾನು ಅಲ್ಲಿಯೇ ನೋಡಿ ತಣಿದವನು, ಹೀಗಾಗಿ ನಿನಗೆ ನಾನು ಅದನ್ನೇ ಇಲ್ಲಿ ವರ್ಣಿಸಿದ್ದೇನೆಂದು ಶಾಂಡಿಲ್ಯ ಮುನಿ ಧರ್ಮರಾಯನಿಗೆ ಇಲ್ಲಿ ಹೇಳಿದ್ದಾನೆ.
ಶರಧಿಶಯನ ಮುಕುಂದ ಸಚರಾಚರ ಭರಿತ ನಿರ್ಗುಣ ನಿರಾಮಯ ಸುರನರೋರಗವಂದ್ಯ ವರಪುರದಾದಿಕೇಶವನ ಚರಣದಂಕಿತಮಾಗಿ ಪೇಳಿದ ಪರಮಧಾನ್ಯದ ಚರಿತೆ ಸಂತತ ದರೆಯೊಳಿಂತೊಪ್ಪಿಹುದು ಆ ಚಂದ್ರಾರ್ಕ ಪರ್ಯಂತ. ಪರಮಧಾನ್ಯದ ಚರಿತೆ ಸಂತತ ಧರೆಯೊಳಿಂತೊಪ್ಪಿಹುದು ಆ ಚಂದ್ರಾರ್ಕ ಪರ್ಯಂತ. ಆ
ಬೇರೆ ಬೇರೆ ಆಯಾಮಗಳಿಂದ ನೋಡುವಾಗಲೂ ನಿತ್ಯವೂ ಹೊಸತನದಿಂದ ಕೂಡಿದ ಈ ಕಾವ್ಯ ಪರಮಧಾನ್ಯದ ಚರಿತೆ ಈ ಭೂಮಿಯಲ್ಲಿ ಸೂರ್ಯ ಚಂದ್ರರಿರುವವರೆಗೆ ಶಾಶ್ವತವಾಗಿ ಉಳಿಯುವುದು ಎನ್ನುವಲ್ಲಿ ಈ ಸಮಾಜದ ಮೇಲು ಕೀಳಿನ ತಾರತಮ್ಯದ ತನ್ನ ಬದುಕಿನ ಅನುಭವಗಳಿಗೆ ಮಹಾಕಥೆಯ ಮೂಲಕ ದರ್ಶನವನ್ನಿತ್ತ ಕನಕನ ಕೃತಿರತ್ನ ರಾಮಧಾನ್ಯ ಚರಿತೆಯ ಕಥೆ ಇಲ್ಲಿಗೆ ಮುಕ್ತಾಯಗೊಳ್ಳುತ್ತದೆ. ಕಥೆಯನ್ನಾಲಿಸಿದ ಎಲ್ಲರಿಗೂ ಮಂಗಳವಾಗಲಿ.
ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ ಮಂಗಲಂ.
ಇದುವರೆಗೆ ಕೀರ್ತನ ವ್ಯಾಖ್ಯಾನ ಕನಕದಾಸರ ರಾಮಧಾನ್ಯ ಚರಿತೆಯ ವಾಚನ ವ್ಯಾಖ್ಯಾನ ಕೇಳಿದಿರಿ. ವಾಚಿಸಿದವರು ಮಧೂರು ರಾಮಪ್ರಕಾಶ್ ಕಲ್ಲೂರಾಯ, ವ್ಯಾಖ್ಯಾನ ಮಧುಕುಮಾರ್.